ನಾನು ಬಹಳ ವರ್ಷಗಳ ಹಿಂದೆನೆ 90 ಜೆ.ಎಚ್. ಪಟೇಲ್ ಇದ್ದಾಗಲೇ ಕಳಿಸ್ಕೊಡ್ತು ಅದನ್ನು. ಜೆ.ಎಚ್. ಪಟೇಲ್ ಮುಖ್ಯಮಂತ್ರಿ ಆಗಿರುವಾಗ 96, 97, 97, 90. ನಾರಾಯಣರಾವ್ ಅಂತ ಇಲ್ಲ, ಅವರು ನಮ್ಮ ಜೊತೆಯಲ್ಲಿ ಇಲ್ಲ, ಶಾಸಕರಾಗಿ ಪಾಪ ಕೋವಿಡ್ ಬಂದು ಸತ್ತೋಗ್ಬಿಟ್ರು. ಬಿ ನಾರಾಯಣರಾವ್ ಅವರು ಬೀದರಿಂದ ಬಂದಿದ್ರು ಇಲ್ಲಿಗೆ, ಬೆಂಗಳೂರಿಗೆ. ನನಗೆ ಜೆ.ಎಚ್. ಪಟೇಲ್ರಿಗೆ ಎಲ್ಲ ಭೇಟಿ ಮಾಡಿದ್ರು. ನಾನು ಭೇಟಿ ಮಾಡಿದಾಗ ಹೇಳಿದ್ದೆ, ನಾವು ಇದನ್ನು ಕ್ಯಾಬಿನೆಟ್ನಲ್ಲಿಟ್ಟು ನಿಮ್ಮನ್ನು ಪರಿಶಿಷ್ಟ ವರ್ಗಕ್ಕೆ ಸೇರಿಸಲಿಕ್ಕೆ ಶಿಫಾರಸು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದೆ. ಇವತ್ತು ನೀವು ಪರಿಶಿಷ್ಟ ವರ್ಗಕ್ಕೆ ಸೇರಿಸಬೇಕು ಅಂತ ಹೋರಾಟ ಮಾಡಿದವರು ದಿವಂಗತ ನಾರಾಯಣರಾವ್ ಅನ್ನೋರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ದಿವಂಗತ ಬಸವ ಕಲ್ಯಾಣದ ಶಾಸಕರಾಗಿದ್ದರು ಬಿ ನಾರಾಯಣರಾವ್. ಬಿ ನಾರಾಯಣರಾವ್ ರಾವ್ ಅಂತ ಹೆಸರಿಟ್ಕೊಂಡ್ಬಿಟ್ಟವ್ರೆ ಅಂತ ಆಮೇಲೆ ಪ್ರಹ್ಲಾದ್ ಜಾತಿ ಸೇರಿ Prahlad Joshi ಜಾತಿಗೆ ಸೇರಿದವರು ಅಂತ ಅನ್ಕೊಂಡ್ಬಿಡ್ತೀರಿ. ರಾವ್ಗಳು ಬಹಳ ಇದ್ದಾರೆ, ಮರಾಠಾಸು ಕೂಡ ಮಾನ್ಯವರು ಇಟ್ಕೋತಾರೆ, ಬಹಳ ಜನ ಇಟ್ಕೋತಾರೆ ರಾವ್ ಅಂತ. ಆದರೆ ರಾವ್ ಬೆಸ್ತರ ಜಾತಿ, ನಮ್ಮಲ್ಲಿ ಗಂಗಾ ಮತಸ್ಥರು ಅಂತ ಕರಿತೀವಿ ನಮ್ಮ ಕಡೆ ಎಲ್ಲ, ಗಂಗಾ ಮತಸ್ಥರು, ಬೆಸ್ತರು ಅಂತ ಎಲ್ಲ ಕರಿತೀವಿ ನಾವು. ಈ ಕಡೆ ಬೀದರ್, ಗುಲ್ಬರ್ಗ, ರಾಯಚೂರು ಆ ಭಾಗದಲ್ಲೆಲ್ಲ ಕೋಳಿ ಸಮಾಜ ಅಂತ ಕರೀತಾರೆ. ಆಮೇಲೆ ಕೆಲವು ಭಾಗದಲ್ಲಿ ಮಧ್ಯ ಕರ್ನಾಟಕದಲ್ಲಿ ಗಂಗಾ ಮತಸ್ಥರು ಅಂತ ಕರೀತಾರೆ, ಕಬ್ಬಲಿಗ ಅಂತ ಕರೀತಾರೆ. ಬೆಸ್ತ ಅಂತ ನಮ್ಮ ಕಡೆನೇ ಬೆಸ್ತ ಅಂತ ಕರೆಯೋದು, ಕಬ್ಬಲಿಗ ಅಂತ ಕರೀತಾರೆ, ಅಂಬಿಗ ಅಂತ ಕರೀತಾರೆ. ಅಂಬಿಗ ಅಂದ್ರೆ ದೋಣಿ ನಡೆಸೋನು ಅಂತ ಕಣಯ್ಯ, ಗೊತ್ತಾಯ್ತಾ? ಸೊ ಇವರ ಕಸುಬು ಕೂಡ ದೋಣಿ ನಡೆಸೋದು ಮತ್ತು ಮೀನು ಹಿಡಿಯೋದು. ದೋಣಿ ನಡೆಸೋದು, ಮೀನು ಹಿಡಿಯೋದು, ಇದು ಅವರ ಕಾಯಕ. ಕಾಯಕ ಎಲ್ಲ ಜನರು ಕೂಡ ಕಾಯಕ ಮಾಡಬೇಕು ಅಂತ ಬಸವಾದಿ ಶರಣರು ಹೇಳಿದ್ರು. ಕಾಯಕ ಮಾಡಬೇಕು, ಕಾಯಕ ಮಾಡದೆ ಯಾರು ಕೂಡ ಬದುಕಬಾರದು.
ಕಾಯಕ ಮಾಡದೇನೆ ಇನ್ನೊಬ್ರು ಕಾಯಕ ಮಾಡಿ ಉತ್ಪಾದನೆ ಮಾಡದನ್ನ ಅನುಭವಿಸ್ಕೊಂಡು ಇರಬಾರ್ದು. ಯಾರು ಹೇಳಿದ್ದು ಇದನ್ನ? ಬಸವಾದಿ ಶರಣರು. ಅದಕ್ಕೆ ಕಾಯಕವೇ, ಯಾವ ಕಾಯಕನೂ ಕೂಡ ಅಪಣ, ಯಾವ ಕಾಯಕವನ್ನು ಕೂಡ ಕಡಿಮೆನೂ ಇಲ್ಲ, ಯಾವುದು ಮೇಲೂ ಇಲ್ಲ. ಗೊತ್ತಾಯ್ತಾ? ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಕಾಯಕವೇ ಕೈಲಾಸ. ಅದರಿಂದ ಕಾಯಕ ಮಾಡಿ ಇಡೀ ಸಮಾಜಕ್ಕೆ ಬದುಕಲಿಕ್ಕೆ ಆಶ್ರಯ ಕೊಡ್ತಕ್ಕಂಥದ್ದು. ಕಾಯಕ ಮಾಡ್ತಕ್ಕಂಥವ್ರು ಇದಾರಲ್ಲ, ಅವನು ರೈತ ಇರಲಿ, ಬೆಸ್ತ ಇರಲಿ, ಕುರುಬ ಇರಲಿ, ಅಥವಾ ಇನ್ನೊಬ್ಬ ಮಡಿವಾಳ ಇರಲಿ, ಅಪ್ಪಣ್ಣ ಜಾತಿಗೆ ಸೇರಿದವರು ಇರಲಿ, ಯಾವುದೇ ಜಾತಿಗೆ ಸೇರಿರಲಿ, ಜಾತಿ ನಾವು ಮಾಡ್ಕೊಂಡಿರೋದಲ್ಲ. ನಾವು ಮಾಡ್ಕೊಂಡಿದ್ದೇವೆ ಜಾತಿನ. ಸ್ವಾರ್ಥಿಗಳು ಮಾಡಿಟ್ಬಿಡೋದು ಜಾತಿನ. ಗೊತ್ತಾಯ್ತೇನಪ್ಪ? ಜಾತಿ ನಾವ್ಯಾರು ಮಾಡಲಿಲ್ಲ. ಹಾಗಂತೇಳಿ ಈ ಜಾತಿಲಿ ಹುಟ್ಟಿದ, ಆ ಜಾತಿಲಿ ಹುಟ್ಟಿದ, ಈ ಜಾತಿಲಿ ಹುಟ್ಟಿದ್ರೆ ಮೇಲು, ಈ ಜಾತಿಲಿ ಹುಟ್ಟಿದ್ರೆ ಕೀಳು, ಇವೆಲ್ಲ ಇವರು ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡಂಥದ್ದು. ನಾವೆಲ್ಲ ಮನುಷ್ಯರು. ಗೊತ್ತಾಯ್ತಾ? We are all human beings. ನಾವೆಲ್ಲ ಮನುಷ್ಯರು. ಮನುಷ್ಯ ಮನುಷ್ಯರಲ್ಲಿ ಅಂತ ಇದಿರಬಾರದು, ತಾರತಮ್ಯ ಇರಬಾರದು. ಮನುಷ್ಯ ಮನುಷ್ಯರಲ್ಲಿ ತಾರತಮ್ಯ ಇರಬಾರದು. ನಾವು ಕಸುಬುಗಳನ್ನು ಮಾಡಿದ ತಕ್ಷಣನೇ, ಕಾಯಕ ಮಾಡಿದ ತಕ್ಷಣ ಆ ಮೇಲು ಮೇಲು ಕೀಳು ಅಂತಕ್ಕಂಥದ್ದು ಇದೆಯಲ್ಲ, ಇದರ ವಿರುದ್ಧನೇ ಬಸವಾದಿ ಶರಣರು ಹೋರಾಟವನ್ನು ಮಾಡಿದ್ದು ಅಲ್ವಾ? ಅದರಲ್ಲಿ ಅಂಬಿಗರ ಚೌಡಯ್ಯನವರು ಕೂಡ ಮೊದಲನೇ ಪಂಕ್ತಿನಲ್ಲಿ ನಿಲ್ತಕ್ಕಂಥವರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.